ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು, ಶೃಂಗೇರಿ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಶೃಂಗೇರಿಯಲ್ಲಿ ಒಂದು ಬಾರಿ ನಿರ್ದೇಶಕರಾಗಿ ಹಾಗೂ ಹಲವಾರು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲೂ ಕೂಡ ಉತ್ತಮವಾದ ಸೇವೆಯನ್ನು ಸಲ್ಲಿಸ್ತಾ ಪ್ರಸ್ತುತ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವಂತಹ ಶ್ರೀಯುತ ಏನು ಸುಂದರೇಶ್ ಮಂಡಗದ್ದೆ ನಮ್ಮ ಜೊತೆ ಇದ್ದಾರೆ. ಸುಂದರೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಫೈನ್.
ಹಾ, ಚೆನ್ನಾಗಿದೆ. ಸುರೇಶ್ ಅವರೇ, ಮೊದಲನೇದಾಗಿ ಹಿಂದೆ ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಬಹುಶಃ ಅದು 2010ರ ತಾಲೂಕು ಪಂಚಾಯತ್ ಚುನಾವಣೆ ಅನ್ಕೊಳ್ತೀನಿ. ಆ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ರಿ. ಆ ಸಂದರ್ಭ ಹೇಗಿತ್ತು ಸರ್?
ಸಂದರ್ಭದಲ್ಲಿ ನಾನು ರಾಜಕಾರಣ, ನಮ್ಮ ಹಿನ್ನೆಲೆ ರಾಜಕಾರಣ ಇಲ್ಲ, ನಮ್ಮ ಕುಟುಂಬದ ರಾಜಕಾರಣ ಇಲ್ಲ ನಾನು. ಬಹುಶಃ ನಾನು ರಾಜಕಾರಣಕ್ಕೆ ಜನಸೇವೆ ಮಾಡಬೇಕು ಅಂತಕ್ಕಂಥ ಇಚ್ಛೆ ಇತ್ತು. ಆದರೆ ರಾಜಕಾರಣಕ್ಕೆ ಹೇಗೆ ಬರೋದು ಅನ್ನೋದು ನನಗೆ ಅರಿವು ಇರಲಿಲ್ಲ. ತಾಲೂಕ್ ಪಂಚಾಯತಿ ಚುನಾವಣೆ ಘೋಷಣೆ ಆಯಿತು. ಆ ಸಂದರ್ಭದಲ್ಲಿ ಜನ ನನ್ನನ್ನ ಚುನಾವಣೆ ಸ್ಪರ್ಧೆ ಮಾಡೋ ಅಂದ್ರು. ಪಕ್ಷ ಕೂಡ ಬಯಸ್ತು, ಸ್ಪರ್ಧೆ ಮಾಡಿದೆ. ಜನ ನನ್ನನ್ನ ಕೈ ಬಿಡಲಿಲ್ಲ. ಚುನಾಯಿತನಾಗಿ ಆಯ್ಕೆ ಆದೆ. ಆಯ್ಕೆ ಆದಂತ ಒಂದು 5 ವರ್ಷಗಳ ಕಾಲ ನಾನು ನಿರಂತರವಾಗಿ ಜನಸಂಪರ್ಕದಲ್ಲೇ ಇದ್ದೆ. ಜನರಿಗಾಗಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಜನ ವಿಶ್ವಾಸ ಇವತ್ತೂ ಇದೆ. ಹಾಗಾಗಿ ನೆಕ್ಸ್ಟ್ ಟರ್ಮಲ್ಲಿ ಮಹಿಳಾ ಜನರಲ್ ಬಂತು, ಸಾಮಾನ್ಯ ಬಂತು. ಆವಾಗ ಬಹುಶಃ ಸ್ಪರ್ಧೆ ಮಾಡಬೇಕು ನಮ್ಮ ಶ್ರೀಮತಿ ಅವರಿಗೆ ಸ್ಪರ್ಧೆ ಮಾಡ್ಬೇಕು ಅಂತಕ್ಕಂಥ ಒತ್ತಡ ಬಂತು.
ನಿಮ್ಮ ಶ್ರೀಮತಿಯವರು ಗೆಲುವನ್ನು
ಅವ್ರು ಒಪ್ಪಲಿಲ್ಲ. ಮತ್ತೆ ಅವಾಗ ಈಗ ಶಾಸಕರಾಗಿರ್ತಕ್ಕ ಜನಪ್ರಿಯ ಶಾಸಕರ ರಾಜೇಗೌಡರು ಹೇಳಿದ್ರು, ಸುಂದರೇಶ್ ಸ್ಪರ್ಧೆ ಮಾಡಲಿ, ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡಲಿ, ಜೊತೆಗೆ ನಾನು ಇದ್ದೀನಿ, ಸ್ಪರ್ಧೆ ಮಾಡಲಿ ಅಂದ್ರು. ಆದ್ರೆ ನಾನು ಜನ ಬಿಡಲಿಲ್ಲ. ಊರವರೆಲ್ಲರೂ ನಮ್ಮ ಮನೆಗೆ ಬಂದರು, ನೀವು ನಿಲ್ಲಬೇಕು, ನಿಮ್ಮ ಮಿಸಸ್ ನಿಲ್ಲಿಸ್ಬೇಕು, ನಾವು ಕೆಲಸ ಮಾಡ್ತೀವಿ, ಗೆಲ್ಸ್ಕೊಡೋ ಜವಾಬ್ದಾರಿ ನಮ್ಮದು ಅಂತ ಅಂದರು. ಹಾಗಾಗಿ ಸ್ಪರ್ಧೆ ಮಾಡುವಂತ ನಾನು ಮನೆಯವರಿಗೆ ಒತ್ತಡ ಹಾಕಿ ಸ್ಪರ್ಧೆ ಮಾಡಿದ್ರು, ಗೆಲ್ಸ್ಕೊಂಡು ಬಂದ್ವಿ. ಜನ ಕೈ ಬಿಡ್ಲಿಲ್ಲ ಆವಾಗಲೂ ಕೂಡ.
ಅಂದ್ರೆ ನಿಮ್ಮ ಒಂದು ತಾಲೂಕ್ ಪಂಚಾಯತಿ ಅವಧಿಯಲ್ಲಿ ಆ ಒಂದು 5 ವರ್ಷಗಳು, ಹಾಗೆ ನಿಮ್ಮ ಧರ್ಮಪತ್ನಿಯವರ 5 ವರ್ಷ, ಅಥವಾ 10 ವರ್ಷಗಳ ಕಾಲ ನೀವು ತಾಲೂಕು ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ಕುಟುಂಬ ಸೇವೆ ಸಲ್ಲಿಸಿರುವಂತದ್ದು. ಆ ಸಂದರ್ಭದಲ್ಲಿ ನಿಮ್ಮ ಒಂದು ವಾರ್ಡ್ ಅಥವಾ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಆಗಿರುವಂತಹ ಪ್ರಮುಖ ಕೆಲಸಗಳೇನು?
ನಾನು ಗೆದ್ದ ನಂತರ ಬಡ ವರ್ಗದ ಜನರಿಗೆ ನೀರಿನ ಸಮಸ್ಯೆಯನ್ನ ನಿವಾರಣೆ ಮಾಡಿದ್ದೀನಿ. ಹೆಚ್ಚಿನಾಗಿ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿರೋದೇ ನೀರಿಗೆ. ಬಹುಶಃ ನಾನು ಮತ್ತು ನನ್ನ ಶ್ರೀಮತಿಯರ ಅವಧಿಯಲ್ಲಿ 10 ವರ್ಷಗಳಲ್ಲಿ 52 ಬಾವಿಗಳನ್ನು ಮಾಡಿಸ್ಕೊಟ್ಟಿದ್ದೀನಿ ನನ್ನ ಎಡದಳ್ಳಿ ಕ್ಷೇತ್ರಕ್ಕೆ. ಬಹುಶಃ ಶೃಂಗೇರಿ ತಾಲೂಕ್ ಪಂಚಾಯತ್ ಇತಿಹಾಸದಲ್ಲೇ ಬಹುಶಃ ಜಾಸ್ತಿ ಮಾಡಿರ್ಬೋದೇನೋ ನಾನು ಹಿಂದೆ.
ಎಡದಳ್ಳಿ ಗ್ರಾಮಕ್ಕೆ 52 ಎಡದಳ್ಳಿ ಕ್ಷೇತ್ರಕ್ಕೆ 52 ಬಾವಿಗಳು.
ಎಡದಳ್ಳಿ ಕ್ಷೇತ್ರ. 52 ಬಾವಿಗಳನ್ನ ಮಾಡಿ ಕೊಟ್ಟಿದ್ದೀನಿ. ಇವತ್ತು ಕೂಡ ಜನ ಅದನ್ನ ನೆನಪಿಟ್ಟಿದ್ದಾರೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಕರೆಂಟಿನ ಸಮಸ್ಯೆಗೆ ಎರಡನೇ ಆದ್ಯತೆ ಕೊಟ್ಟಿದ್ದೀನಿ. ನಾನು ಗೆಲ್ಲುವಾಗ ಈ ಗ್ರಾಮದಲ್ಲಿ, ವಿದ್ಯಾರಣ್ಯಪುರ ಗ್ರಾಮದಲ್ಲಿ 17 ಮನೆ ಕರೆಂಟ್ ಇರಲಿಲ್ಲ. ತಾಲೂಕು ಪಂಚಾಯತಿ ಅನುದಾನದಲ್ಲೇ 6,80,000 ರೂಪಾಯಿಗಳನ್ನ ಅನುದಾನವನ್ನ ಇಟ್ಟುಬಿಟ್ಟು ಆ 17 ಮನೆಗೆ ಪ್ಲಸ್ ಎಡದಳ್ಳಿ ಎಡದಾಳ ಕ್ಷೇತ್ರದ ಬೇರೆ ಇದ್ದಾವೆ. ಏನು ನಮ್ಮ ವಿದ್ಯಾರಣ್ಯಪುರ ಗ್ರಾಮದಲ್ಲಿ ಒಂದೂ ಮನೆಗೂ ಕರೆಂಟ್ ಇಲ್ಲ ಅಂತಕ್ಕಂಥ ಪರಿಸ್ಥಿತಿಯನ್ನ ನಿವಾರಣೆ ಮಾಡಿದ್ದೀನಿ ನಾನು. ಎಲ್ಲ ಮನೆಗೂ ಕರೆಂಟಿನ ಸೌಕರ್ಯವನ್ನು, ವಿದ್ಯುತ್ ಸೌಕರ್ಯ ಒದಗಿಸಿದ್ದೀನಿ.
ಅಂದ್ರೆ ನಿಮಗೊಬ್ರು ತಾಲೂಕು ಪಂಚಾಯತಿ ಸದಸ್ಯರಾಗಿ ನಿಮ್ಮ ಅವಧಿಯಲ್ಲಿ ಆಗಿರುವಂತ ಕೆಲಸ ಕಾರ್ಯಗಳಿಂದ ಮನಸ್ಸಿಗೆ ನಿಮ್ಮ ಒಂದು ಕೆಲಸಗಳು ನಿಮ್ಗೆ ಖುಷಿ ಇದೆಯಾ?
ಸಂಪೂರ್ಣ 100% ಖುಷಿ ಇದೆ.
ಓಕೆ.
ಯಾಕಂತಂದ್ರೆ ನನ್ನ ಮತ್ತು ಶ್ರೀಮತಿಯವರ ಅವಧಿ ಮುಗಿದ್ರು ಕೂಡ ಜನ ನನ್ನನ್ನು ಇವತ್ತು ಕೂಡ ಮನೆ ಮಗನಾಗಿ ಕಾಣ್ತಾ ಇದ್ದಾರೆ. ಯಾರ ಮನೆಗೆ ಹೋದ್ರೂ ತುಂಬಾ ಸಂತೋಷ ಆಗ್ತದೆ, ತುಂಬಾ ಗೌರವದಿಂದ ಕಾಣ್ತಾರೆ.
ಓಕೆ. ಓಕೆ.
ಹಾಗಾಗಿ ಇವತ್ತು ಕೂಡ ಯಾರ ಮನೆಗೆ ಹೋದ್ರು ನೀವು ಮಾಡಿಕೊಟ್ಟಿರೋ ಕೆಲಸ ಅದು ಹೇಳಿದಾಗೆಲ್ಲ ಒಂದ್ ಕಡೆ ಸಮಾಧಾನ ನೆಮ್ಮದಿ ಇದ್ದೇ ಇರುತ್ತಲ್ಲ ನಮಗೆ.
ಓಕೆ.
ಅದಕ್ಕಿಂತ ಜನಸೇವೆ ಸೇವೆ ಮಾಡ್ತಕ್ಕಂಥ ಬಂದವರಿಗೆ ಜನ ಹೇಳ್ದವಾಗ ನೀವು ಸೇವೆ ಮಾಡಿದ್ದೀರಿ, ನಿಮ್ಮಿಂದ ಸಹಕಾರ ಆಗಿದೆ ಅಂತ ಹೇಳ್ದವಾಗ ಅದಕ್ಕಿಂತ ಖುಷಿ ಬೇರೆ ಏನು ಇರಲ್ಲ.
ಓಕೆ ಸುಂದರೇಶ್ ಸರ್, ಅದರ ಜೊತೆಯಲ್ಲಿ ಒಂದು ಬಾರಿಗೆ ಇನ್ನು ಶೃಂಗೇರಿಯ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿಯೂ ಕೂಡ ನಿಮ್ಗೊಂದು ಸೇವೆ ಸಲ್ಲಿಸಲು ಅವಕಾಶ ಒದಗಿ ಬರುತ್ತೆ.
ಆ ಖುಷಿ ಇದೆ, ಸಂಪೂರ್ಣ ಸಹಕಾರ.
ಆ ಒಂದು ಸಂದರ್ಭ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆ ಆಗಿರ್ಬೋದು, ನೀವು ನಾಮಿನೇಟ್ ಆಗ್ತೀರಾ ಹೇಗಿತ್ತು, ಮತ್ತೆ ಇನ್ನೊಂದು ಬಾರಿ ನೀವು ಏನು ಯಾರೋ ಒಂದು ಇದಿಲ್ಲದೆ ಕೂಡ ಆಯ್ಕೆ ಆಗ್ತೀರಾ, ಆ ಒಂದು ಸಂದರ್ಭ ಹೇಗೆ?
ಬಹುಶಃ ಸಹಕಾರ ಸಂಘಗಳಲ್ಲಿ ಅಲ್ಲೂ ಕೂಡ ನಾನು ನಿರೀಕ್ಷೆ ಮಾಡ್ದೇ ಅಲ್ಲಿ ಸಹಕಾರ ಸಂಘದ ಸದಸ್ಯನಾಗಿ ಪ್ರವೇಶ ಮಾಡಿದೆ. ಒಂದು 14-15 ತಿಂಗಳು ನಾಮಿನೇಟೆಡ್
ಹ್ಮ್
ಮೆಂಬರ್ ಆದೆ. ನಂತರದಲ್ಲಿ 5 ವರ್ಷ ಹೊಂದಾಣಿಕೆ ಮಾಡಿಕೊಂಡು ಬೋರ್ಡ್ ಇದಾಯಿತು.
ಹ್ಮ್ ಓಕೆ.
ಆ ಸಂದರ್ಭದಲ್ಲಿ ನನ್ನನ್ನು ಆಯ್ಕೆ ಮಾಡಿದರು.
ಹ್ಮ್
ಬಹುಶಃ ಆ ಸಂದರ್ಭದಲ್ಲಿ ತುಂಬ ಸಹಕಾರ ಸಂಘ ತುಂಬ ಕೆಲಸ ಮಾಡಿದೆ.
ಹ್ಮ್
ಯಾಕಂತಂದ್ರೆ ಈಗ ಏನೋ ಆಫೀಸ್ ಇದೆಯೋ ಶಾರದಾ ಸೊಸೈಟಿ ಬಿಲ್ಡಿಂಗು, ಅದು ನಮ್ಮ ಕಾಲದಲ್ಲಿ ಆಗಿರೋದು. ಅದು ಹಳೆ ಬಿಲ್ಡಿಂಗನ್ನು ರೆಕಾರ್ಡು ಅದು ರೆಡಿ ಮಾಡೋದೇ ತುಂಬ ಕಷ್ಟ ಇತ್ತು. ಸ್ವತಂತ್ರ ಪೂರ್ವದಲ್ಲಿ ಆಗಿರ್ತಕ್ಕಂಥದ್ದು ಅದು.
ಹೌದು.
ಅದನ್ನು ಹಳೆ ಬಿಲ್ಡಿಂಗನ್ನು ಕೆಡವಿ ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಅದು ನಮ್ಮ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಸಂಪೂರ್ಣ ಸಹಕಾರ ಎಲ್ಲ ನಿರ್ದೇಶಕರಿಗೂ ಇದೆ. ಬಹುಶಃ ಒಂದೊಬ್ಬರದು ಅದು ಆ ಥರ ಇಲ್ಲ.
ಓಕೆ. ಹ್ಮ್
10 ಜನ 11 ಜನ ಏನಿದ್ದು ಅವಾಗ 11 ಜನ ಸಹಕಾರ ಇದೆ. ಅದು ಕೂಡ ಇವತ್ತು ಕೂಡ ಕಣ್ಮುಂದೆ ಇದೆ.
ಕರೆಕ್ಟ್.
ಹಾಗಾಗಿ ಮತ್ತೆ ಆಡಳಿತ ವ್ಯವಸ್ಥೆನಲ್ಲೂ ಕೂಡ ತುಂಬ ಸುಧಾರಣೆ ಅಂತ ತಂದಿದ್ದೀವಿ. ಕೆಲವು ರೈತರಿಗೆ ಆಗಿರ್ತಕ್ಕಂಥ ಅಧಿಕಾರಿಗಳಿಂದ ಆಗಿರ್ತಕ್ಕಂಥ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳನ್ನು ಕೂಡ ನಿವಾರಣೆ ಮಾಡಿದ್ದೀನಿ. ಅದು ಕೂಡ ನೆಮ್ಮದಿ ಇದೆ.
ಅಂದ್ರೆ ಈಗ ರಾಜಕೀಯ ಮತ್ತು ಸಹಕಾರಿ ಕ್ಷೇತ್ರ ಎರಡರಲ್ಲೂ ಕೂಡ ನಿಮಗೆ ಸೇವೆ ಸಲ್ಲಿಸಲು ಅವಕಾಶ ಸಿಕ್ಕಿರುವಂತದ್ದು. ಆ ರಾಜಕೀಯ ಮತ್ತು ಸಹಕಾರಿ ಕ್ಷೇತ್ರ ಅಂತ ಬಂದಾಗ ನಿಮ್ಮ ಮೊದಲ ಆಯ್ಕೆ ಯಾವ್ದಾಗಿರುತ್ತೆ?
ನಮ್ದು ರಾಜಕೀಯ ಕ್ಷೇತ್ರನೇ ಮೊದಲ ಆಯ್ಕೆ ಆಗಿರುತ್ತೆ. ಯಾಕಂತಂದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಇಲಾಖೆಗಳು ಬರುತ್ತೆ. ಹಾಗಾಗಿ ಎಲ್ಲ ಇಲಾಖೆಗಳಲ್ಲೂ ಸಹಕಾರ ಮಾಡ್ಬೋದು. ಸಹಕಾರ ಕ್ಷೇತ್ರ ಅಂತಂದ್ರೆ ಒಂದಷ್ಟು ಸೀಮಿತ ಮಾತ್ರ ಆಗಿರುತ್ತೆ,
ಹೌದು. ಅದಕ್ಕೆ ಆದ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್.
ರೂಲ್ಸ್ ಇರುತ್ತೆ, ಅದು ವ್ಯಾಪ್ತಿ ಚಿಕ್ಕದಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಕರೆಕ್ಟ್.
ರಾಜಕೀಯ ಕ್ಷೇತ್ರ ವಿಶಾಲವಾದ ಕ್ಷೇತ್ರ, ಹಾಗಾಗಿ ಎಲ್ಲ ಇಲಾಖೆಗಳಲ್ಲೂ ಜನಗಳಿಗೆ ನಾವು ಸಂಪರ್ಕ ಇಟ್ಕೊಂಡು ಜನರಿಗೆ ಸೇವೆ ಮಾಡಲಿಕ್ಕೆ ರಾಜಕೀಯ ಕ್ಷೇತ್ರ ತುಂಬಾ ಉತ್ತಮವಾದದ್ದು.
ಓಕೆ, ಅಂದ್ರೆ ನೀವು ಬೇಸಿಕ್ಲಿ JDS ಪಕ್ಷದಿಂದ ಬೆಳೆದು ಬಂದಂತವ್ರು.
ಹೌದೌದು
ನೀವು 2010ರ ಚುನಾವಣೆಯಲ್ಲಿ ಗೆದ್ದಿರುವಂತದ್ದು ಕೂಡ ಬಹುಶಃ JDS ಪಕ್ಷದಿಂದ ಗೆದ್ದು ನೀವು ಇದಾಗಿ ಆಯ್ಕೆ ಆಗ್ತೀರಾ.
ಹೌದು.
ಆ JDS ಪಕ್ಷವನ್ನು ಬಿಟ್ಟು ಬರಲು ಮುಖ್ಯವಾದ ಕಾರಣ?
JDS ಪಕ್ಷವನ್ನ ನಾನು ಪಾರ್ಟಿ ಬಿಟ್ಟ ತಕ್ಷಣವೇ ಆ ಬಿಟ್ಟು ಬಂದಿರತಕ್ಕಂಥ ಪಾರ್ಟಿಯನ್ನ ದೂರ್ತಕ್ಕಂಥ ಮನುಷ್ಯ ನಾನಲ್ಲ. ಇವತ್ತು ಆ ಪಾರ್ಟಿ ಬಗ್ಗೆ ಗೌರವ ಇದೆ.
ಕರೆಕ್ಟ್. ಎಸ್.
ಆದರೆ ಪಾರ್ಟಿ ಬಹುಶಃ ರಾಜ್ಯ ಮಟ್ಟದ ನಾಯಕರುಗಳ ಒಂದು ಪದೇ ಪದೇ ಬದಲಾವಣೆಯ ನೀತಿಗಳು ನನಗಿಷ್ಟ ಆಗಲಿಲ್ಲ.
ಕರೆಕ್ಟ್. ಕರೆಕ್ಟ್. ಓಕೆ.
ಮತ್ತೆ JDS ಪಕ್ಷ ಅಂದ ತಕ್ಷಣನೇ ಜನ ಅದು ಪಾರ್ಟಿ ಹೋಯ್ತು, ಆ ಪಾರ್ಟಿ ಇಲ್ಲ, ಇವತ್ತು ಕೂಡ ಅದಿದೆ.
ಕರೆಕ್ಟ್.
JDS ಅಂದ ತಕ್ಷಣನೇ ಮತ ನೀಡ್ತಕ್ಕಂಥವ್ರು
ಅದೇ ಕೆಲವು ಭಾಗಗಳಿಗೆ ಮಾತ್ರ, ಈಗ ಹಳೆ ಮೈಸೂರು ಭಾಗಕ್ಕೆ ಮಾತ್ರ ಈಗ JDS ಪಕ್ಷ ಸೀಮಿತ ಆಗಿರುವಂತ.
ಹೌದು ಹೌದೌದು.
ಎಸ್.
ಯಾಕಂತಂದ್ರೆ ನಾನು ಕೂಡ ತಾಲೂಕ್ ಪಂಚಾಯತ್ ಶೃಂಗೇರಿ ನಾನು ಒಬ್ಬನೇ ಆಯ್ಕೆ ಆಗಿರೋದು.
ಕರೆಕ್ಟ್.
ಅದು ನನ್ನ ಒಂದು ಹೋರಾಟದ ವೈಯಕ್ತಿಕ ವರ್ಚಸ್ಸು ಸ್ವಲ್ಪ ಕೆಲಸ ಮಾಡಿದೆ, ಜನರ ಜೊತೆ ಇದ್ದೆ ನಾನು.
ವೈಯಕ್ತಿಕ ವರ್ಚಸ್ಸು. ಓಕೆ.
ರಾಜಕಾರಣ ಮೀರು ನಾನು ಜನರ ಜೊತೆ ಇರೋದ್ರಿಂದ ಪ್ರಥಮ ರಾಜಕಾರಣ ಎಂಟ್ರಿ ಆವಾಗ ಜನ ನನಗೆ ಮತ ಕೊಟ್ಟು ಗೆಲ್ಸ್ಕೊಟ್ರು.
ಓಕೆ. ಕರೆಕ್ಟ್.
ಅದು ವಿದ್ಯಾರಣ್ಯಪುರದ ಜನ ಅಂತೂ ನನಗೆ ದುರ್ಗಾಸ್ಥಾನ ಬೂತಲ್ಲಿ 70% ಜನ ಓಟ್ ಹಾಕಿದ್ದಾರೆ ನನಗೆ.
ಓಕೆ.
ಆ ಒಂದು ಋಣ ನಾನು ಇವತ್ತಿಗೂ ಇಟ್ಕೊಂಡಿದ್ದೀನಿ.
ಓಕೆ. ಅಂದ್ರೆ ಈಗ JDS ಪಕ್ಷವನ್ನು ಬಿಟ್ಟ ನಂತರ ಆ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀರಾ. ಇಲ್ಲಿನ ಒಂದು ವಾತಾವರಣಕ್ಕೆ ಯಾವ ರೀತಿಯಾಗಿ ನೀವು ಅಡ್ಜಸ್ಟ್?
ಅಡ್ಜಸ್ಟ್ ಏನಿಲ್ಲ, ಎರಡು ಸೆಕ್ಯುಲರ್ ಪಾರ್ಟಿಗಳಾಗಿದ್ವು ಅವಾಗ. ಹಾಗಾಗಿ ರಾಜಕಾರಣದಲ್ಲಿ ನಾನು JDS ಅಲ್ಲಿ ಆಯ್ಕೆ ಆದಂಥ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ಬೋರ್ಡ್ನಲ್ಲಿ 5 ಜನ ಕಾಂಗ್ರೆಸ್, 5 ಜನ BJP ಸದಸ್ಯರಿದ್ದರು. ನಾನು ಅಲ್ಲಿ ಆಗಿರ್ತಕ್ಕ ಹಿಂದಿನ ನಾವು ಹೋಗ್ಬೇಕಾದ್ರೆ ಹಿಂದಿನ ಬೋರ್ಡ್ನಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ನಾವು ಸ್ವಲ್ಪ ಎತ್ತಿಡಿದ್ವಿ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ನಾನು ಜಂಟಿಯಾಗಿ ಹೋರಾಟ ಮಾಡಿದ್ವಿ ತಾಲೂಕ್ ಪಂಚಾಯತಿ ಒಳಗಡೆ.
ಓಕೆ.
ಆ EO ಹಗರಣವನ್ನು ನಾನು ತಾಲೂಕ್ ಪಂಚಾಯತಿಯ ನನ್ನ ಅವಧಿ ಮುಗಿದ ಮೇಲೂ ನಾನು ಮೈಸೂರು JD ಕೋರ್ಟಿಗೆ ಹೋಗಿ ಅಲ್ಲಿ ಅಟೆಂಡ್ ಮಾಡಿ ಅವ್ರ ವಿರುದ್ಧವಾಗಿ ಸಾಕ್ಷಿ ಕೊಟ್ಟು ಬಂದಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ನನಗೆ ಕಾಂಗ್ರೆಸ್ ಪಕ್ಷ ಅವಾಗಿನಿಂದಲೂ ನನಗೆ ನಿರಂತರ ಸೆಕ್ಯುಲರ್ ಪಾರ್ಟಿ ಆಗಿರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಜನಪ್ರಿಯ ಈಗಿನ ಶಾಸಕರಿದ್ದಾರಲ್ಲ, ಅವಾಗ ನನಗೆ ಅವರ ಕಾರ್ಯವೈಖರಿ ನನಗೆ ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಜಯಪ್ರಕಾಶ್ ಹೆಗಡೆ ಇದ್ರು ಅವಾಗ, ಅವರು ಕೂಡ ಹೇಳಿದ್ರು, ಅಲ್ಲಲ್ಲ ಸಂಸದರಾಗಿರ್ಲಿಲ್ಲ ಅವಾಗ, ಅದಕ್ಕಿಂತ ಫಸ್ಟ್ ಆಗಿದ್ರು.
ಕರೆಕ್ಟ್. ಸಂಸದರಾಗಿ ಜಯಪ್ರಕಾಶ್ ಹೆಗಡೆ. ಓಕೆ. ಹ್ಮ್
ಅವರು ಕೂಡ ಸುಂದರೇಶ್ ಬನ್ನಿ ಅನ್ನೋರು.
ಹ್ಮ್
ಹಾಗೆ ಮಾರನಕೊಡಿಗೆ ನಟರಾಜ್ ನಾನು ಒಟ್ಟಿಗೆ ಮಾಜಿ ಬ್ಲಾಕ್ ಅಧ್ಯಕ್ಷರು ಇವಾಗ, ಅವರು ಕೂಡ ತುಂಬ ಹೋರಾಟ ಮಾಡೋರು.
ಎಸ್. ಹ್ಮ್
ಅವರ ಕಾರ್ಯವೈಖರಿ ಮತ್ತು ರಮೇಶ್ ಭಟ್ರು ಈಗಿನ ಹಾಲಿ ಅಧ್ಯಕ್ಷರು ಬ್ಲಾಕ್, ಅವ್ರ ಕಾರ್ಯವೈಖರಿ.
ಹ್ಮ್
ಹಾಗೆ ಆವಾಗ ಅದಕ್ಕಿಂತ ಮುಂಚೆ ಸೌಭಾಗ್ಯ ಗೋಪಾಲನ್ ಅಧ್ಯಕ್ಷ ಆಗಿದ್ದರು ಆ ಸಂದರ್ಭದಲ್ಲಿ.
ಕರೆಕ್ಟ್. ಹ್ಮ್
ಅವರು ನನಗೆ ತುಂಬ ಚಿಕ್ಕನಿಂದಲೂ ನನಗೆ ಅವರು ಥರ ನಮ್ಮ ಮನೆಗೆ ಹೋಗೋದು ಬರೋದು, ಅವ್ರ ಒಡನಾಟ ತುಂಬ ಇಷ್ಟ ಆಗಿತ್ತು.
ಓಕೆ.
ಕಲ್ಕುಳಿ ದೇವೇಂದ್ರ ಹೆಗಡೆಯವರು ದೂರದ ಸಂಬಂಧಿ ಕೂಡ ನನಗೆ.
ಹ್ಮ್
ಅವರು ಕೂಡ ಯಾವಾಗಲೂ ಸುಂದರೇಶ್ ನಮ್ಮ ಪಕ್ಷಕ್ಕೆ ಬಾ, ಒಟ್ಟಿಗೆ ಹೋರಾಟ ಮಾಡೋಣ ಅಂತಿದ್ರು. ಮತ್ತೆ ಹೊಸಕೊಪ್ಪ ಉದಯಣ್ಣ ಪಾಪ ಇಬ್ಬರು ಇಲ್ಲ ಇವತ್ತು.
ಹ್ಮ್
ಅವರ ಒಂದು ಇದರಿಂದ ಬಹುಶಃ ಅವರು ಕೂಡ ಯಾವಾಗಲೂ ಕರಿತಾ ಇರೋರು ಪಕ್ಷಕ್ಕೆ ಬಾ ಸುಂದರೇಶ್, ಒಟ್ಟಿಗೆ ಕೆಲಸ ಮಾಡೋಣ, ನೀನು ಹೋರಾಟ ಇಷ್ಟ ಆಗತ್ತೆ ನಮಗೆ ಅನ್ನೋರು.
ಹ್ಮ್ ಹ್ಮ್
ಹಾಗಾಗಿ ಕಾಂಗ್ರೆಸ್ ಪಕ್ಷ ಟೋಟಲಿ
ಹ್ಮ್ ಅಂದ್ರೆ ಈಗ ನೀವು ಈಗ JDS ಪಕ್ಷದಲ್ಲಿದ್ದಾಗ ತಾಲೂಕ್ ಪಂಚಾಯತಿ ಸೊಸೈಟಿ ಡೈರೆಕ್ಟರ್ಗಳಾದ್ರಿ. ಆ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ನಂತರ ಎಲ್ಲೋ ಒಂದ್ ಕಡೆ ನಿಮ್ಗೆ ಅವಕಾಶಗಳು ಸಿಕ್ಕಿಲ್ಲ ಅಂತ ಏನಾದ್ರು ಬೇಜಾರೇನಾರು ಇದೆಯಾ?
ಇಲ್ಲ. ನಾನು ಅಧಿಕಾರದ ಹಿಂದೆ ಹೋಗೋವನಲ್ಲ, ನಾನು ಅಭಿವೃದ್ಧಿಯ ಹಿಂದೆ ಹೋಗೋನು.
ಹ್ಮ್ ಓಕೆ.
ನಾನು ಶಾಸಕರ ಹತ್ರ ಹೇಳಿದೆ, ನಾನು ಶಾಸಕರ ಕರೆದು ನಮ್ಮ ಮನೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆ.
ಹ್ಮ್ ಹ್ಮ್
ಎಲೆಕ್ಷನ್ ಅನೌನ್ಸ್ ಆಗ್ಬೇಕಾದ್ರೆ ಒಂದು ತಿಂಗಳ ಮುಂಚೆ. ಅವತ್ತೇ ನಾನು ಶಾಸಕರಿಗೆ ಸಾರ್ವಜನಿಕವಾಗಿ ಹೇಳಿದ್ದೀನಿ. ನಾನು ಒಂದು 100-200 ಜನ ಸೇರಿದ್ವಿ ನಮ್ಮ ಮನೆಯಲ್ಲಿ.
ಹ್ಮ್ ಹ್ಮ್
ನನಗೆ ಯಾವುದೇ ಹುದ್ದೆ ಅರಸೋನಲ್ಲ, ನಾನು ಅಭಿವೃದ್ಧಿ ಬಯಸೋನು ನಾನು.
ಹ್ಮ್
ಹಾಗಾಗಿ ನಮಗೆ ನೀವು ನೆಕ್ಸ್ಟ್ ಗೆದ್ದು ಬಂದ್ರೆ ನಮ್ಮ ಗ್ರಾಮಕ್ಕೆ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ಕೊಡಿ ಅಂತ ಹೇಳ್ದವ್ ನಾನು.
ಅಂದ್ರೆ ನೀವು ಅನುದಾನವನ್ನು ಕೇಳಿದ್ರೆ, ಅಂದ್ರೆ ಇದಾದ ನಂತರ ಈಗ ಶಾಸಕರು ಈಗ ಎರಡನೇ ಬಾರಿ ಶಾಸಕರಾಗಿದ್ದಾರೆ, ಸರ್ಕಾರ ನಿಮ್ಮದೇ ಇರುವಂತದ್ದು, ಕ್ರೀಡಾಂಗಣ ಅಧ್ಯಕ್ಷರು ಕೂಡ ಆಗಿರುವಂತದ್ದು.
ಹೌದು,
ನಿಮ್ಮ ಒಂದು ಏನು ಮನವಿಗಳಿಗೆ ಶಾಸಕರು ಯಾವ ರೀತಿಯಾದ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ?
ಖಂಡಿತ. ಬಹುಶಃ ಇಂಥ ಶಾಸಕರು ಬಹುಶಃ ಯಾರು ಸಿಗ್ಲಿಕ್ಕಿಲ್ಲ ಅನ್ಸುತ್ತೆ ನನ್ನ ಅಭಿಪ್ರಾಯ.
ಹ್ಮ್
ನಾನು ಇವಾಗ ಫೋನ್ ಮಾಡಿದ್ರು ಅಟೆಂಡ್ ಮಾಡ್ತಾರೆ.
ಹ್ಮ್
ನಾವು ಹೇಳಿರ್ತಕ್ಕಂಥ ಕೆಲಸಗಳನ್ನೇ ಖಂಡಿತ ಮಾಡಿದ್ದಾರೆ. ಹಾಗೆ ದುರ್ಗಾ ದೇವಸ್ಥಾನ ಮತ್ತು ತ್ಯಾವಣದ ಭಾಗಕ್ಕೆ ಕುಡಿಯೋ ನೀರಿನ ತುಂಬಾ ಸಮಸ್ಯೆ ಇತ್ತು.
ಹ್ಮ್
ಫಸ್ಟ್ ಶಾಸಕರು ಗೆದ್ದವಾಗ ನಾನು ಮನವಿ ಮಾಡಿದವಾಗ 20 ಲಕ್ಷ ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿಕೊಟ್ರು. ಕುಡಿಯೋ ನೀರಿನ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಆಗಿದೆ ಇವತ್ತು.
ಹ್ಮ್
2 ಕಿಲೋಮೀಟರ್ ದೂರದಿಂದ ನೀರು ತಂದು ಇವತ್ತು ಇದಾಯಿತು. ಅವಾಗ JJM ಇರಲಿಲ್ಲ.
ಓಕೆ.
ಇವಾಗ JJM ಬಂದಿದೆ, ಅದಕ್ಕೆ ಬೇಜಾನ್ ಅನುದಾನಗಳು ಬರುತ್ತೆ. ಅವಾಗ ಇರಲಿಲ್ಲ. ಶಾಸಕರ ಹತ್ರನೇ 20 ಲಕ್ಷ ಶಾಸಕರು ಹತ್ರ ಬೈಸ್ಕೊಂಡು ತಂದಿದ್ದೀನಿ.
ಕರೆಕ್ಟ್. ಓಕೆ. ಈಗ ಎರಡನೇ ಬಾರಿ ಈಗ ಗೆದ್ದಿರೋ ಸಂದರ್ಭದಲ್ಲಿ ಈಗ ನಿಮ್ಮ ಒಂದು ವಿದ್ಯಾರಣ್ಯಪುರ ಆಗಿರ್ಬೋದು, ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುವಂತ ಪ್ರದೇಶಗಳಲ್ಲಿ ಒಂದು ನಿಮ್ಮ ಯಾವ ರೀತಿಯಾದ ಕೆಲಸ ಕಾರ್ಯಗಳು ಶಾಸಕರ ಕಡೆಯಿಂದ ನಡೀತಾ ಇದೆ?
ತುಂಬ ಆಗಿದೆ ರಸ್ತೆಗಳ. ವಿದ್ಯಾರಣ್ಯಪುರ ಭಾಗಕ್ಕೆ ಬಂದು ನೋಡಿದ್ರೆ, ರಸ್ತೆಗಳು ನೋಡಿದ್ರೆ ಹೇಳಿದ್ರೆ, ನೀವು ಇವಾಗ ಬರುವಾಗಲೇ ನೋಡಿದಿರಿ, ತುಂಬ ಮ್ಯಾಕ್ಸಿಮಮ್ ಕೆಲಸ ಆಗಿದೆ.
ಓಕೆ. ಓಕೆ.
ಎಲ್ಲಿ ನೋಡಿದ್ರು ಟಾರ್ ರಸ್ತೆಗಳಾಗಿದೆ. ಅಲ್ಪ ಸ್ವಲ್ಪಗಳು ಇದ್ದಾವೆ. ಒಂದೇ ಸರಿ ಮಾಡಲಿಕ್ಕೆ ರಾಜಕಾರಣದಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ. ಎಲ್ಲ ಅನುದಾನಗಳು ನೋಡ್ಕೊ, ಇಡೀ ಕ್ಷೇತ್ರಾದ್ಯಂತ, ಕ್ಷೇತ್ರ ಶೃಂಗೇರಿ ಕ್ಷೇತ್ರಕ್ಕೆ ಮೇಲೆ ಬರೇ ಶೃಂಗೇರಿಗೆ ಮಾತ್ರ ಅಲ್ವಲ್ಲ,
ಎಸ್. ಕರೆಕ್ಟ್. ಹೌದು. ಶೃಂಗೇರಿ ಕ್ಷೇತ್ರ ಒಂದು ವಿಶೇಷ ಅಂದ್ರೆ ಜನಸಂಖ್ಯೆ ಕಡಿಮೆ, ವ್ಯಾಪ್ತಿ ದೊಡ್ಡದಿರುವಂತದ್ದು.
ಹೌದು, ವ್ಯಾಪ್ತಿ ದೊಡ್ಡದಿದೆ.
ಎಸ್.
ಹಾಗಾಗಿ ತುಂಬಾ ಅನುದಾನವನ್ನ ಕೊಟ್ಟಿದ್ದಾರೆ, ಅಭಿವೃದ್ಧಿ ಆಗ್ತಾದೆ,
ಸರಿ. ಈಗ ಕ್ಷೇತ್ರಾದ್ಯಂತ ಈಗ ಹಲವಾರು ಸಮಸ್ಯೆಗಳು ಬೇರೆ ಬೇರೆ ಇರುವಂತದ್ದು. ಅದರ ಜೊತೆ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಅಥವಾ ನಿಮ್ಮ ಒಂದು ತಾಲೂಕ್ ಪಂಚಾಯತಿ ಆಗಿರ್ಬೋದು, ನಿಮ್ಮ ಒಂದು ವಿದ್ಯಾರಣ್ಯಪುರ ವ್ಯಾಪ್ತಿಯಲ್ಲಿ ಆ ಶಾಸಕರ ಕಡೆಯಿಂದ ಯಾವ ರೀತಿಯಾದ ಸ್ಪಂದನೆ ಆಗಿರ್ಬೋದು, ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ?
ತುಂಬಾ ಕೆಲಸಗಳಾಗಿದೆ. ಹಿಂದಿನ ಅವಧಿನಲ್ಲಿ 5 ವರ್ಷಗಳಲ್ಲಿ ಬಹುಶಃ ಗೋವಿಂದೇಗೌಡರ ನಂತರದಲ್ಲಿ ಶಾಸಕರಾಗಿದ್ದರಲ್ಲಿ ಹೆಚ್ಚಿನ ಅನುದಾನವನ್ನ ರಾಜೇಗೌಡರು ಕೊಟ್ಟಿದ್ದಾರೆ.
ಹ್ಮ್. ಓಕೆ.
ಯಾಕಂದ್ರೆ ನಾವು ಅವರ ಬೆನ್ನು ಬಿದ್ದು ಮಾಡಿಸ್ಕೊಂಡು ಬಂದಿದ್ದೀವಿ, ಕೊಟ್ಟಿದ್ದಾರೆ, ಸಂಪೂರ್ಣ ಸಹಕಾರ ನೀಡಿದ್ದಾರೆ.
ಹ್ಮ್.
ಅಭಿವೃದ್ಧಿ ಬಹುಶಃ ನಾನು ನಮ್ಮ ವಿರೋಧ ಪಕ್ಷದವ್ರಿಗೆ ಚಾಲೆಂಜ್ ಮಾಡಿದ್ದೆ ಎಲೆಕ್ಷನ್ ಟೈಮಲ್ಲಿ, ಬಹಿರಂಗವಾಗಿ ಚರ್ಚೆಗೆ ಬನ್ನಿ, ನಾವು ರಾಜಕಾರಣ ಮಾಡೋದು ಅಭಿವೃದ್ಧಿಗಾಗಿ, ಮತ ಕೊಡೋದು ಅಭಿವೃದ್ಧಿಗಾಗಿ ಅಲ್ವಾ, ಸುಮ್ಮನೆ ಯಾವುದೋ ವಿಚಾರಕ್ಕೋಸ್ಕರ ಮತ ಕೊಡೋದಲ್ಲ.
ಓಕೆ. ಹ್ಮ್. ಕರೆಕ್ಟ್. ಹೌದು. ಹ್ಮ್.
ಒಂದು ಡಿಬೇಟ್ ಬೇಕಾದ್ರೆ ಮಾಡೋಣ, ದುರ್ಗಾಸ್ಥಾನ ಬೈಲಲ್ಲಿ ಬನ್ನಿ, ಎಲ್ಲರೂ ಬನ್ನಿ, ಸಾರ್ವಜನಿಕ ಸೇರೋಣ, ಅಭಿವೃದ್ಧಿ ವಿತ್ ಡಾಕ್ಯುಮೆಂಟಲ್ಲಿ ಬನ್ನಿ, ಬಾಯಲ್ಲಿ ಬೇಡ.
ಹ್ಮ್. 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 ಓಕೆ. ಹ್ಮ್.
ನಾ ಏನು ರಾಜೇಗೌಡರು ಕೆಲಸ ಮಾಡಿದ್ದಾರೆ, ನಾನೇನು ಮಾಡಿದ್ದೀನಿ, ಹಿಂದಿನ ಅವಧಿಯಲ್ಲಿ ಶಾಸಕರು ಇದ್ರಲ್ಲ, ಮಾಜಿ ಶಾಸಕರು, ಅವರ ಅವಧಿನಲ್ಲಿ ಏನು ಕೆಲಸ ಆಗಿದೆ, 15 ವರ್ಷ, ಇವ್ರದ್ದು 5 ವರ್ಷ, ಚಾಲೆಂಜಿಗೆ ರೆಡಿ ಇದ್ದೀವಿ ಅಂತಕ್ಕಂಥ ಓಪನ್ ಚಾಲೆಂಜ್ ಮಾಡಿದ್ದೀವಿ.
ಹ್ಮ್. ಎಸ್. ಹ್ಮ್. ಹ್ಮ್. ಹ್ಮ್.
ಅಷ್ಟು ಅಭಿವೃದ್ಧಿ ಆಗಿದೆ ಖಂಡಿತವಾಗಿ, ಆ ಹೆಮ್ಮೆ ಇದೆ ರಾಜೇಗೌಡರ ಬಗ್ಗೆ.
ಓಕೆ. ಓಕೆ. ಅದರ ಜೊತೆಯಲ್ಲಿ ಈಗ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಚುನಾವಣೆಗಳು ಬರ್ತಾ ಇರುವಂತದ್ದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆಗಳು. ಆ ಸುಂದರೇಶ್ ಅವ್ರನ್ನ ಮತ್ತೊಮ್ಮೆ ತಾಲೂಕು ಪಂಚಾಯತಿ ಸದಸ್ಯರಾಗಿ ನೋಡ್ಬೋದಾ?
ಅದು ಜನರ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ.
ಸುಂದರೇಶ್ ಅವ್ರಿಗೆ ವೈಯಕ್ತಿಕವಾಗಿ ಏನ್ ನಿಲುವಿದೆ?
ನಾನು ರಾಜಕೀಯವಾಗಿ ಸನ್ಯಾಸಿ ಅಂತೂ ಅಲ್ಲ.
ಅಂದ್ರೆ ಮತ್ತೊಮ್ಮೆ ಚುನಾವಣೆ ಸ್ಪರ್ಧೆ ಮಾಡ್ತೀರಾ ಹಾಗಾದ್ರೆ?
ಅಂತ ಅವಕಾಶಗಳು ಬಂದು ಅಂತ ಸಂದರ್ಭ ಬಂದರೆ ಖಂಡಿತವಾಗೂ.
ಓಕೆ. ಅಂದ್ರೆ ಈಗ ಮತ್ತೊಮ್ಮೆ ನೀವು ಚುನಾವಣೆ ಸ್ಪರ್ಧೆ ಮಾಡಿದ್ರೆ ಈ ನಿಮ್ಮ ಒಂದು ವ್ಯಾಪ್ತಿಯಲ್ಲಿರುವಂತ ಮತದಾರರು ನಿಮ್ಗೆ ಯಾಕೆ ಮತ ಕೊಡ್ಬೇಕು?
ನಾನು 10 ವರ್ಷ, ನಾನು ಮತ್ತು ನನ್ನ ಶ್ರೀಮತಿಯವರ ಅವಧಿ 10 ವರ್ಷ ಏನಿದೆ, ಆ ಅವಧಿನಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ಇವತ್ತು ಜನರ ಮನಸ್ಸಿನಲ್ಲಿ ಇದೆ ಖಂಡಿತ.
ಹ್ಮ್. ಹ್ಮ್. ಓಕೆ.
ಇವತ್ತು ಅದೇ ನಾನು ಆಗ್ಲೇ ಹೇಳಿದೆ ಮಾತಾಡ್ತಾ, ಮನೆ ಮಗನಂಗೆ ಇವತ್ತು ಪ್ರೀತಿ ಇದೆ ಅಂತ.
ಹ್ಮ್. ಹ್ಮ್.
ಅವಧಿ ಮುಗಿದಾಗ್ಲೇ 4, 4.5, 5 ವರ್ಷ, 5 ವರ್ಷ ಆಯ್ತು.
5 ವರ್ಷ ಆಯ್ತು, ಒಂದು ಅವಧಿಯೇ ಮುಗ್ದಿರುವಂತದ್ದು.
ಇವಾಗ ಒಂದು ಅವಧಿನೇ ಮುಗೀತು. ಅವ್ರು ಇವತ್ತು ಆ ಪ್ರೀತಿ ಇದೆಯಲ್ಲ, ನಾವು ಅವ್ರ ಮನೆಗೆ ಹೋದಾಗ ಕೊಡ್ತಕ್ಕಂಥ ಗೌರವ ಇದೆಯಲ್ಲ, ಅದು ಎಲ್ಲ ಒಂದು ಕಡೆ ನೆಮ್ಮದಿ ಇದೆ ಅಂತ ನಾನು ಆಗಲೇ ಹೇಳಿದೆ ನಾನು. ಆ ವಿಚಾರ ಮತ್ತು ಶಾಸಕರ ಅನುದಾನ ಕೂಡ ಸಮರ್ಪಕವಾಗಿ ಬಳಕೆ ಮಾಡ್ಕೊಂಡಿದ್ದೀವಿ ನಾವು, ಹೆಚ್ಚಿನ ಅನುದಾನ ತಂದು ಕೆಲಸ ಮಾಡಿದ್ದೀವಿ.
ಓಕೆ ಓಕೆ
ಹಾಗಾಗಿ ಜನರಿಗೆ ಇವತ್ತು ಕೂಡ ನಾನು ತಾಲೂಕ್ ಪಂಚಾಯತಿ ಅವಧಿ ಮುಗಿದ್ರೂ ಕೂಡ ಜನ ಇವತ್ತನ್ನ ನಾನು ಮೆಂಬರ್ ಆಗೇ ಕಾಣ್ತಾ ಇದ್ದಾರೆ ನನ್ನನ್ನು ಇವತ್ತು ಕೂಡ.
ಓಕೆ
ಹಾಗಾಗಿ ಜನರ ಹತ್ರ ಹೋಗ್ಲಿಕ್ಕೆ ನಮ್ಗೆ ಯಾವುದೇ ಭಯ ಇಲ್ಲ. ಹಾಗಾಗಿ ಅವಕಾಶ ಮಾಡ್ಕೊಡ್ತಾರೆ.
ಓಕೆ ಸುಂದರೇಶ್ ಅವರೇ, ಅದರ ಜೊತೆಯಲ್ಲಿ ಆ ವಿದ್ಯಾರಣ್ಯಪುರ ಅಂತ ಬಂದಾಗ ಇದು ಒಂದು ರೀತಿಯಲ್ಲಿ ಪಂಚಾಯತಿ ಆಗಿರ್ಬೋದು, ಇಲ್ಲಿ ಇದು ಬಿಜೆಪಿ ತನ್ನ ಭದ್ರಕೋಟೆಯಾಗಿ ಮಾಡ್ಕೊಂಡಿರುವಂತದ್ದು. ಹಲವಾರು ವರ್ಷಗಳಿಂದ ಇಲ್ಲಿ ಬಿಜೆಪಿಯ ಬೋರ್ಡೆ ಬರ್ತಿರುವಂತದ್ದು ವಿದ್ಯಾರಣ್ಯಪುರ ಪಂಚಾಯತಿಯಲ್ಲಿ. ಈ ಬಾರಿ ಕೂಡ ಗ್ರಾಮ ಪಂಚಾಯತ್ ಚುನಾವಣೆ ಇರುವಂತ ನೀವು ಈ ಭಾಗದ ಪ್ರಮುಖ ಲೀಡರ್ ಆಗಿದ್ದೀರಾ. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿನ ಕಾಂಗ್ರೆಸ್ ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಈಗ ಬರೋ ಚುನಾವಣೆ
ಎಸ್.
ಬಹುಶಃ ಪ್ರಯತ್ನ ಅಂತೂ 100% ಮಾಡೇ ಮಾಡ್ತೀವಿ. ಯಾಕಂತಂದ್ರೆ
ಪ್ರಯತ್ನದಲ್ಲಿ ಫಲ ಸಿಗತ್ತಾ?
ಫಲ ಸಿಗುವ ನಿರೀಕ್ಷೆಲೇ ಇದ್ದೀವಿ. ಯಾಕಂತಂದ್ರೆ ಹಿಂದಿನ ಸಾರಿನೂ ಕೂಡ ನಮ್ಮ ಪಕ್ಷದ ಒಳಗಡೆ ಕೆಲವಷ್ಟು ಗೊಂದಲಗಳಿಂದ ನಾನು ಸ್ಪರ್ಧೆಗೆ ಆಕಾಂಕ್ಷಿಗಳು ಜಾಸ್ತಿಯಾಗಿ ಬೋರ್ಡ್ ಕಳ್ಕೊಂಡ್ವೇನ, ಜನರಿಂದ ಅಲ್ಲ.
ಓಕೆ
ಜನ ಇವತ್ತು ಕೂಡ ನಮ್ಮ ಕೆಲಸ ಕಾರ್ಯಗಳನ್ನ ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಓಕೆ
ಹಾಗಾಗಿ ಮುಂದಿನ ದಿನಗಳಲ್ಲಿ ಅವಕಾಶ ಇದೆ, ಖಂಡಿತ ವಿದ್ಯಾರಣ್ಯಪುರ ಪಂಚಾಯಿತಿ ಒಳಗಡೆ ಕಾಂಗ್ರೆಸ್ ಬೋರ್ಡ್ ಬರುತ್ತೆ.
ಓಕೆ ಸುಂದರೇಶ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ನಿಮ್ಮ ಒಂದು ಎಲ್ಲಾ ಮತದಾರರಿಗೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಪ್ರಥಮವಾಗಿ ಎಡದಳ್ಳಿ ತಾಲೂಕು ಪಂಚಾಯಿತಿ ಕ್ಷೇತ್ರದ ಜನರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ, ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತೇನೆ. ಯಾಕಂತಂದ್ರೆ ನನ್ನ ಮತ್ತು ನನ್ನ ಶ್ರೀಮತಿಯವ್ರನ್ನ ಇಬ್ಬರನ್ನು ಆಯ್ಕೆ ಮಾಡಿರೋದು ಬಹುಶಃ ಶೃಂಗೇರಿ ಇತಿಹಾಸದಲ್ಲಿ ಗಂಡದ ನಂತರದಲ್ಲಿ ಶ್ರೀಮತಿ ಅದೇ ಕ್ಷೇತ್ರಕ್ಕೆ ತಾಲೂಕ್ ಪಂಚಾಯತಿಗೆ ಗೆಲ್ಸ್ಕೊಬರೋದಷ್ಟು ಸುಲಭ ಇಲ್ಲ. ಆದರೂ ಜನರ ಪ್ರೀತಿ ಕೊಟ್ಟಿದಾರಲ್ಲ, ಅದಕ್ಕೆ ಚಿರಋಣಿಯಾಗಿರ್ತೇನೆ.
ಓಕೆ
ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಅವ್ರ ಜೊತೆ ಯಾವತ್ತೂ ಅಭಿವೃದ್ಧಿ ವಿಚಾರದಲ್ಲಿ ಕಷ್ಟ ಕಾಲದಲ್ಲಿ ಅವ್ರ ಜೊತೆಯಾಗಿ ನಿಲ್ಲಕ್ಕೆ ಇಚ್ಛೆ ಪಡ್ತೇನೆ.
ಓಕೆ ಸುಂದರೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಮೊದಲ ಬಾರಿ ತಾಲೂಕು ಪಂಚಾಯತಿ ಸದಸ್ಯರಾದ ವಿಚಾರ, ತಾಲೂಕು ಪಂಚಾಯತ್ ಸದಸ್ಯರಾಗಿ ನೀವು ಮತ್ತು ನಿಮ್ಮ ಶ್ರೀಮತಿಯವರು ಮಾಡಿರುವಂತಹ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿರ್ಬೋದು, ಶಾರದಾ ಸೊಸೈಟಿ ಶೃಂಗೇರಿಯ ಏನು ನಿರ್ದೇಶಕರಾಗಿ ಅಲ್ಲಿ ನೀವು ಸೇವೆ ಸಲ್ಲಿಸಿರುವ ವಿಚಾರ ಆಗಿರ್ಬೋದು, ಜೆಡಿಎಸ್ ಪಕ್ಷ ಬಿಟ್ಟು ನಂತರ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಸಂದರ್ಭದಲ್ಲಿ ಇಲ್ಲಿ ಯಾವ ರೀತಿಯಾಗಿ ಪಕ್ಷಕ್ಕೆ ಹೊಂದಾಣಿಕೆ ಹೊಂದ್ಕೊಂಡ್ರಿ, ಜೊತೆಗೆ ಇಲ್ಲಿ ಯಾವ ರೀತಿಯಾದ ಪಕ್ಷ ಕಾರ್ಯಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡ್ರಿ, ಹಾಗೆ ರಾಜೇಗೌಡರು ನಿಮ್ಮ ಒಂದು ಮಾತುಗಳಿಗೆ ಯಾವ ರೀತಿಯ ಸ್ಪಂದನೆಯನ್ನು ನೀಡಿದ್ದಾರೆ, ಯಾವ ರೀತಿಯ ಅಭಿವೃದ್ಧಿ ಕೆಲಸಗಳು ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಆಗ್ತಾ ಇದೆ, ಹಾಗೆ ಮುಂದೆ ಬರುತ್ತಿರುವಂತಹ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು ಕಾಂಗ್ರೆಸ್ ಮುಖಂಡರು ಆಗಿರುವಂತಹ ಶ್ರೀಯುತ ಸುಂದರೇಶ್ ಮಂಡಗದ್ದೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.